ನಮ್ಮ ಸಂಸದರು ಎಷ್ಟು ವೀಕ್ ಅಂತ ಹೇಳಿದ್ರೆ, ಅವ್ರು ಬರೀ ಕ್ಯಾಮ್ರಾ ಮುಂದೆ ಫೇಸ್ಬುಕ್ ಲೈವ್ ಮಾಡ್ಕೊಂಡು ರೋಡಲ್ಲಿ ಇರ್ತಾರೆ. ರೋಡ್ ಅದು ಇದು ಅದು ನಮ್ಮ ಬ್ಯಾಂಗ್ಳೂರು ಮೈಸೂರು ಕಾರಿಡಾರ್ ಮೇಲೆ ಇರ್ತಾರೆ ಯಾವತ್ತೂ. ಬಿಟ್ಟು ಕೈಯೋ ಕಾಲೋ ಹಿಡಿದು ಅವರ ಮೋದಿದು ತರ್ಬೋದಾಗಿತ್ತು, ಅದು ಕೆಲಸ ಮಾಡಲಿಲ್ಲ. ಸೊ ಭಾಳ ನಿಷ್ಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ ಹತ್ತು ವರ್ಷದಿಂದ. ನಾವು ಬರ್ತಾ ಬರ್ತಾ ಈ ಸಂಸದರು ಏನು ಬಂದಿದ್ದಾರೆ ಈಗ ಇದ್ದಾರೆ ಅವರು ಅವರು ಸ್ಟಾರ್ಟಿಂಗಲ್ಲಿ ನಮಗೆ ಎಂಟರಿಂದ ಹತ್ತು ಡೆಸ್ಟಿನೇಷನ್ಗೆ ಫ್ಲೈಟ್ಸ್ಗಳು ಹೋಗ್ತಿದ್ವು ಮೈಸೂರಿಂದ. ಇವತ್ತು ನೀವು ಹೋದರೆ ನಿಮ್ಗೆ ಎರಡೇ ಡೆಸ್ಟಿನೇಷನ್ ಏರ್ಪೋರ್ಟ್. ಯಾರೂ ಕೊಡಗು ಇದು ಕೊಡಗು ಕಾಫಿ ಬೆಳೆಗಾರರ ಬಗ್ಗೆ ಅಥವಾ ನಮ್ಮ ತಂಬಾಕು ಬೆಳೆಗಾರರ ಬಗ್ಗೆ ಪಿರಿಯಾಪಟ್ಟಣ ಮತ್ತು ಹುಣಸೂರು ಭಾಗದ ಜನಗಳನ್ನ, ರೈತರನ್ನ ಕೈ ಹಿಡಿಯೋ ಒಂದು ಯಾವುದೇ ಥರದ ಒಂದು ಅಟೆಂಪ್ಟ್ ಸಹಿತ ಯಾವ ಸಂಸದರು ಮಾಡಿಲ್ಲ ಇದುವರೆಗೂ. ನಾವು ನಾವು ಕ್ಲೀನ್ ಸಿಟಿ ಕ್ಲೀನ್ ಸಿಟಿ ಅಂತ ಹತ್ತು ವರ್ಷದಿಂದ ಬಡಾಯಿ ಕೊಚ್ತಾ ಇದ್ದೀವಿ. ನಮ್ಮ ಮೈಸೂರಿನ ಜೆ ಪಿ ನಗರ ಸುತ್ತಮುತ್ತ ನೀವು ಹೋದರೆ ನಿಮ್ಗೆ ಗೊತ್ತಾಗುತ್ತೆ ಕ್ಲೀನ್ ಸಿಟಿ ಬಂಡವಾಳ ಏನು ಅಂತ. ಈಗ ಆಶಾ ಕಾರ್ಯಕರ್ತರಿದ್ದಾರೆ. ಆಶಾ ಕಾರ್ಯಕರ್ತರು ಅವರ ಹೆಲ್ಪ್ ತಗೊಂಡು ನಾವು ಇಫೆಕ್ಟಿವ್ ಆಗಿ ಹೆಲ್ತ್ ಕೇರ್ ಡೆಲಿವರಿ ಮಾಡಬೇಕಾಗಿತ್ತು. ಬಟ್ ಅದು ಆಗ್ತಾಯಿಲ್ಲ. ಯಾಕೆಂದರೆ ಅವ್ರಿಗೆ ಒಳ್ಳೆ ಸವಲತ್ತು ಸವಲತ್ತುಗಳು ಕೊಟ್ಟಿಲ್ಲ ಗೌರ್ಮೆಂಟು. ಅವ್ರಿಗೆ ಐದು ಸಾವಿರ ಸಂಬಳ ಕೊಡ್ತಾರೆ. ಐದು ಸಾವಿರ ಯಾವ ಒಂದು ಥರ ನೋಡಿದ್ರೂ ಸಹಿತ ಅದು ಸಾಕಾಗಲ್ಲ. ನಿಮಗೆ ಗೊತ್ತಿರೋ ಹಾಗೆ ಈ ಹಳ್ಳಿಗಳಲ್ಲಿ ಜನ ಒಂಥರ ಈ ಪೊಲ್ಯೂಷನ್ ಇಲ್ಲದೆ ಮತ್ತು ಒಳ್ಳೆ ಫುಡ್, ಪೌಷ್ಟಿಕ ಆಹಾರ ಆಹಾರ ಸೇವನೆ ಮಾಡ್ತಾರೆ. ಯಾಕೆಂದರೆ ಅವ್ರಿಗೇನು ಅಡಲ್ಟ್ರೇಷನ್ ಇರಲ್ಲ, ಕೆಮಿಕಲ್ಸ್ ಇರಲ್ಲ. ಇದರಿಂದ ಸೊ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ಅದು ಸತ್ಯಕ್ಕೆ ದೂರವಾಗಿದ್ದು.
ಯಾವ ರೀತಿ ರೀಸನ್ ಕೊಡ್ತೀರಾ?
ನಮ್ಮ ಮೈಸೂರಿನ ಸಂಪ್ರದಾಯ ಏನಿದೆ, ಚಾಮ್ ಚಾಮುಂಡಿ ಬೆಟ್ಟ ಮತ್ತು ದಸರಾ ಹಬ್ಬ ಮತ್ತು ನಮ್ಮ ಸುತ್ತಮುತ್ತಲಿನ ಏನು ಟೂರಿಸ್ಟ್ ಡೆಸ್ಟಿನೇಷನ್ಗಳಿದ್ದಾವೆ, ಬಹಳಷ್ಟು ಟೂರಿಸ್ಟ್ಗಳು ಬರ್ತಾರೆ. ನಾವು ಕ್ಲೀನ್ ಸಿಟಿ ಕ್ಲೀನ್ ಸಿಟಿ ಅಂತ ಹತ್ತು ವರ್ಷದಿಂದ ಬಡಾಯಿ ಕೊಚ್ತಾ ಇದ್ದೀವಿ. ನಮ್ಮ ಮೈಸೂರಿನ ಜೆ ಪಿ ನಗರ ಸುತ್ತಮುತ್ತ ನೀವು ಹೋದರೆ ನಿಮ್ಗೆ ಗೊತ್ತಾಗುತ್ತೆ ಕ್ಲೀನ್ ಸಿಟಿ ಬಂಡವಾಳ ಏನು ಅಂತ. ನಾವು ಸುಮ್ಮನೆ ಜನಗಳ ಹತ್ರ ಹೋಗಿ ಸುಳ್ಳು ಹೇಳಿ ನಾವು ಗಾರ್ಬೇಜ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹತ್ತು ವರ್ಷ ಆಯಿತು, ಸಾಲ್ವ್ ಆಗಿಲ್ಲ. ನೀರು ಸಮಸ್ಯೆ ಭಾಳಷ್ಟು ಬಡಾವಣೆಗಳಲ್ಲಿದೆ, ಅದು ನಾವು ಸಾಲ್ವ್ ಮಾಡಬೇಕು. ರೋಡು ನೀವು ಸುತ್ತಮುತ್ತ ಹಳ್ಳಿಗಳಲ್ಲಿ ಹೋದರೆ ತುಂಬ ಪ್ರಾಬ್ಲಮ್ಸ್ ಇದೆ, ಅದು ನಾವು ಸಾಲ್ವ್ ಮಾಡಬೇಕು. ಹೆಲ್ತ್ ಏನು ನಾವು ಇನ್ಫ್ರಾಸ್ಟ್ರಕ್ಚರ್ ಇದೆ, ಪಿ ಎಚ್ ಸಿಸ್ ಇದೆ, ಈ ಕಾಂಪ್ ಇದು ಕಮ್ಯುನಿಟಿ ಹೆಲ್ತ್ ಸೆಂಟರ್ಸ್ ಇದೆ, ಅದು ನಾವು ಸ್ಟ್ರೆಂಥನಿಂಗ್ ಮಾಡಬೇಕು. ನಾವು ಪರಿಸರನ ಉಳಿಸ್ಬೇಕು. ಚಾಮುಂಡಿ ಬೆಟ್ಟ ಸುತ್ತಮುತ್ತ ಬಹಳಷ್ಟು ಒಂದು ಅನ್ಆಥರೈಸ್ಡ್ ಎನ್ಕ್ರೋಚ್ಮೆಂಟ್ಸ್ಗಳಿದ್ದಾವೆ, ಅವನ್ನೆಲ್ಲ ನಾವು ಗೌರ್ಮೆಂಟ್ ಒಂದು ಗಮನಕ್ಕೆ ತರಬೇಕು. ಮತ್ತು ನಾವು ಇಲ್ಲಿಂದ ಹಿಡಿದು ಕೊಡಗಿನವರೆಗೂ ಭಾಳಷ್ಟು ರೈತರ ಸಮಸ್ಯೆಗಳಿದ್ದಾವೆ. ಆಮೇಲೆ ನಿಮಗೆ ಗೊತ್ತಿರೋ ಹಾಗೆ ಕಾಫಿ ಮತ್ತು ಟೊಬ್ಯಾಕೊ ಇವೆರಡೂ ಕಮರ್ಷಿಯಲ್ ಪ್ರ ಕಮಾಡಿಟಿ ಆಗುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ. ಅದನ್ನು ನಾವು ನಿವಾ ನಿವಾರಣೆ ಮಾಡಿ ಅವ್ರ ಪ್ರಾಬ್ಲಮ್ಸ್ಗಳನ್ನ ನಿವಾರಣೆ ಮಾಡಬೇಕು. ಯಾರೂ ಕೊಡಗು ಇದು ಕೊಡಗು ಕಾಫಿ ಬೆಳೆಗಾರರ ಬಗ್ಗೆ ಅಥವಾ ನಮ್ಮ ತಂಬಾಕು ಬೆಳೆಗಾರರ ಬಗ್ಗೆ ಪಿರಿಯಾಪಟ್ಟಣ ಮತ್ತು ಹುಣಸೂರು ಭಾಗದ ಜನಗಳನ್ನ, ರೈತರನ್ನ ಕೈ ಹಿಡಿಯೋ ಒಂದು ಯಾವುದೇ ಥರದ ಒಂದು ಅಟೆಂಪ್ಟ್ ಸಹಿತ ಯಾವ ಸಂಸದರು ಮಾಡಿಲ್ಲ ಇದುವರೆಗೂ. ನಾವು ಅದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗತ್ತೆ. ಇಷ್ಟಲ್ಲದೆ ನಮಗೆ ಏನು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ, ಏರ್ಪೋರ್ಟ್ ಇರ್ಬೋದು. ಈಗ ಏರ್ಪೋರ್ಟ್ ಏನಾಯಿತು ಅಂದರೆ ಇಂಟ್ರೆಸ್ಟಿಂಗ್, ಕೋಟ್ಯಾಂತರ ರೂಪಾಯಿ ಅದಕ್ಕೆ ಸುರಿದ್ರು. ಫ್ಲೈಟ್ಸ್ಗಳು ಈಗ ಬರೀ ಎರಡೇ ಡೆಸ್ಟಿನೇಷನ್ಗೆ ಹೋಗೋದು. ನಾವು ಬರ್ತಾ ಬರ್ತಾ ಈ ಸಂಸದರು ಏನು ಬ ಬಂದಿದ್ದಾರೆ ಈಗ ಇದ್ದಾರೆ ಅವರು ಅವರು ಸ್ಟಾರ್ಟಿಂಗಲ್ಲಿ ನಮಗೆ ಎಂಟರಿಂದ ಹತ್ತು ಡೆಸ್ಟಿನೇಷನ್ಗೆ ಫ್ಲೈಟ್ಸ್ಗಳು ಹೋಗ್ತಿದ್ವು ಮೈಸೂರಿಂದ. ಇವತ್ತು ನೀವು ಹೋದರೆ ನಿಮ್ಗೆ ಎರಡೇ ಡೆಸ್ಟಿನೇಷನ್ ಏರ್ಪೋರ್ಟ್ ಆಯಿತಾ. ಸೊ ಫ್ಲೈಟ್ಸ್ಗಳೇ ಕಡಿಮೆ ಆಗಿಬಿಟ್ವು. ಇವರು ಸಂಸದರಾಗಿ ಹತ್ತು ವರ್ಷ ಇದೆ, ಅದಕ್ಕೇನು ಆನ್ಸರ್ ಕೊಡ್ತಾರೆ ಆಯಿತಾ? ಯಾವುದೇ ಥರದ ಸೆಂಟ್ರಲ್ ಗೌರ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ಗಳು ಬರಲೇ ಇಲ್ಲ. ಒಂದು ಏಮ್ಸ್ ಬರಲಿಲ್ಲ, ಒಂದು ಯಾವುದೇ ಥರದ ರೀಜನಲ್ ಲ್ಯಾಂಗ್ವೇಜ್ ಒಂದು ಸೆಂಟರ್ಸ್ ಇದಾಗಲಿಲ್ಲ, ಒಂದು ಈ ಯಾವುದೇ ಒಂದು ಇಂಡಸ್ಟ್ರಿ, ಏನೋ ಒಂದು ದೊಡ್ಡ ಮಟ್ಟದ ಇಂಡಸ್ಟ್ರಿ ನಮ್ಗೆ ಇರೋದು ಒಂದೇ ಇನ್ಫೋಸಿಸ್ ಬಿಟ್ಟರೆ ಬೇರೆ ಯಾವುದು ದೊಡ್ಡ ಇಂಡಸ್ಟ್ರಿ ಅಂತ ಹೇಳ್ಕೊಳಕ್ಕೆ ಯಾವುದೂ ಇಲ್ಲ. ಒಂದು ಚಿಪ್ ಡೆವಲಪ್ಮೆಂಟ್ ಬಂತು, ಆ ಆ ಪ್ರಾಜೆಕ್ಟು ಓವರ್ ನೈಟು ಗುಜರಾತ್ಗೆ ಹೋಗ್ಬಿಡ್ತು. ನಮ್ಮ ಸಂಸದರು ಎಷ್ಟು ವೀಕ್ ಅಂತ ಹೇಳಿದ್ರೆ, ಅವ್ರು ಬರೀ ಕ್ಯಾಮ್ರಾ ಮುಂದೆ ಫೇಸ್ಬುಕ್ ಲೈವ್ ಮಾಡ್ಕೊಂಡು ರೋಡಲ್ಲಿ ಇರ್ತಾರೆ. ರೋಡ್ ಅದು ಇದು ಯಾವುದು ನಮ್ಮ ಬ್ಯಾಂಗ್ಳೂರು ಮೈಸೂರು ಕಾರಿಡಾರ್ ಮೇಲೆ ಇರ್ತಾರೆ ಯಾವತ್ತೂ. ಅವರು ಸ್ವಲ್ಪ ಬಂದು ಯಾಕೆ ಈ ಫ್ಯಾಕ್ಟ್ರಿ ನಮ್ಮ ನಂಜನಗೂಡಿಗೆ ಬಂದು ಲಕ್ಷಾಂತರ ಜನಕ್ಕೆ ಒಂದು ಕೆಲಸ ಕೊಡುವಂಥ ಒಂದು ಪ್ರಾಜೆಕ್ಟ್ ಓವರ್ ನೈಟ್ ಗುಜರಾತ್ಗೆ ಹೋದಾಗ ಅವ್ರದ್ದೇ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಹೋಗ್ಬಿಟ್ಟು ಕೈಯೋ ಕಾಲೋ ಹಿಡಿದು ಅವರ ಮೋದಿದು ತರ್ಬೋದಾಗಿತ್ತು, ಅದು ಕೆಲಸ ಮಾಡಲಿಲ್ಲ. ಸೊ ಭಾಳ ನಿಷ್ಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ ಹತ್ತು ವರ್ಷದಿಂದ. ಬೇಜಾರಾಗತ್ತೆ ಆಯಿತಾ. ನಾವು ಈಗ ಅವ್ರ ಬಗ್ಗೆ ದೂಷಿಸೋದಕ್ಕಿಂತ ನೀವು ಹೇಳೋ ಹಾಗೆ ನೀವೇನು ಮಾಡ್ತೀರಾ, ನಾನೇನು ಮಾಡ್ತೀನಿ ಅನ್ನೋದನ್ನ ನಾನು ನಾನು ಫೋಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇವೆಲ್ಲ ನಾನು ಏನು ಸಮಸ್ಯೆಗಳು ಏನು ಹೇಳಿದೆ ಇವಾಗ ಇಷ್ಟು, ಇವನ್ನೆಲ್ಲ ನಾವು ಸಾಲ್ವ್ ಮಾಡ್ತಾ ಹೋದರೆ ಜನಕ್ಕೂ ಒಂದು ನಂಬಿಕೆ ಬರುತ್ತೆ, ಇವ್ರು ಬರೀ ಬಡಾಯಿ ಕೊಚ್ಚುವಂಥ ಒಬ್ಬ ವ್ಯಕ್ತಿ ಅಲ್ಲ, ಜನಪರ ಇರೋವಂಥ ವ್ಯಕ್ತಿ. ಮತ್ತು ಕಾಂಗ್ರೆಸ್ ನೀವು ನೋಡೋ ಹಾಗೆ ಯಾವುದೇ ಜನಪರ ಕಾರ್ಯ ಕಾರ್ಯಕ್ರಮಗಳು, ಇನ್ಸ್ಟಿಟ್ಯೂಷನ್ಸ್ಗಳು ಪೋಸ್ಟ್ ಇಂಡಿಪೆಂಡೆನ್ಸ್ ಮಾಡಿರೋದೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದನ್ನು ಇವರು ನಡ್ಸ್ಕೊಂಡು ಬರೋದಷ್ಟೇ ಇವ್ರದ್ದು ಇದು. ಬಟ್ ನಾವು ಅದನ್ನು ಯಾವತ್ತೂ ನಾವು ಒಂದು ಇನೋವೇಟಿವ್ ಆಗಿ ವಿಷನರಿ ಆಗಿ ಮಾ ದೇಶಕ್ಕೆ ಏನೇ ಒಂದು ಡೆವಲಪ್ಮೆಂಟ್ ತರಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಮಾತ್ರ. ಸೊ ಆ ಕಾಂಗ್ರೆಸ್ ಸರ್ಕಾರದ ಏನು ನಂಬಿಕೆ ಜನ ಇಟ್ಟಿದ್ದಾರೆ ಅದು ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು, ಅವರ ವಿಶ್ವಾಸ ನಾವು ಮುರಿಬಾರ್ದು. ಆ ದೃಷ್ಟಿಯಿಂದ ಒಂದು ಕಂಪ್ಲೀಟ್ ಒಂದು ಪ್ಲ್ಯಾನ್ ಇದೆ. ಈಗ ಸಂಸದರು ಒಂದು ನೂರು ಪ್ರಾಜೆಕ್ಟ್ನ ಫೌಂಡೇಶನ್ ಇಡೋದಿರ್ಬೋದು ಅಥವಾ ಟೇಪ್ ಕಟ್ ಮಾಡೋದಿರ್ಬೋದು, ಬಟ್ ಯಾವುದೇ ಥರದ ಕಾರ್ಯಕ್ರಮಗಳು ಮುಗ್ದಿಲ್ಲ. ಒಂದು ರೋಡ್ ಒಂದು ಕಂಪ್ಲೀಟ್ ಆಗಿದೆ ಬಿಟ್ಟರೆ ಅದು ಇನ್ಕಂಪ್ಲೀಟ್ ರೋಡು, ಅನ್ಸೈಂಟಿಫಿಕ್ ರೋಡು, ಅದ್ರ ಬಗ್ಗೆ ನಾನು ಯಾವಾಗಾರು ಒಂದ್ಸತಿ ಮಾತಾಡ್ತೀನಿ. ಬಟ್ ಯಾವುದೇ ಬೇರೆ ಯಾವುದೇ ಥರದ ಹೇಳ್ಕೊಳ್ಳುವಂಥ ಕೆಲಸ ಮಾಡಿಲ್ಲ. ಹತ್ತು ವರ್ಷ ಏನು ಮಾಡಿದ್ರು ಅಂತ ದೇವರಾಣೆ ನನಗೆ ಗೊತ್ತಿಲ್ಲ. ಆ ಅದನ್ನು ಅದಕ್ಕೆ ನಾನು ಹೇಳಿದೆ, ಅದ್ರ ಅವ್ರನ್ನ ಅವ್ರು ಏನು ಮಾಡಿಲ್ಲ ಮಾಡಿದ್ದಾರೆ ಅದನ್ನು ಬಿಟ್ಟುಬಿಡೋಣ, ನಾವೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಫೋಕಸ್ ಮಾಡಿ ಜನಗಳ ಹತ್ರ ಹೋಗಿ ನಮಗೊಂದು ಅವಕಾಶ ಕೊಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಮೈಸೂರು ಭಾಗದಲ್ಲಿ ಯುವಜನತೆ ಜಾಸ್ತಿ ಇದೆ. ಯುವಜನತೆಗೆ ಏನಾದರೂ ಪ್ಲಾನಿಂಗ್ಸ್ ಏನಾದರೂ ಮಾಡ್ಕೊಂಡಿದ್ದೀರಾ, ಹೇಗೆ ಏನು?
ಸೊ ಏನಾಗಿದೆ, ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಈಗ ರೀಸೆಂಟ್ ಬಜೆಟಲ್ಲಿ ಯೂತ್ಸ್ಗಳಿಗೆ ತುಂಬ ಒಂದು ಪ್ರೋತ್ಸಾಹ ಕೊಡೋ ಒಂದು ನಿಟ್ಟಿನಿಂದ ಭಾಳಷ್ಟು ಪ್ರಾ ಇದು ಪ್ರಾಜೆಕ್ಟ್ಸ್ಗಳನ್ನ ತಂದಿದ್ದಾರೆ. ನಾವು ಆ ಪ್ರಾಜೆಕ್ಟ್ಸ್ಗಳನ್ನ ಅನುಷ್ಠಾನಗೊಳಿಸ್ಬೇಕು, ಅದಕ್ಕೆ ಹೆಚ್ಚಿನ ಒಂದು ಅನುದಾನ ತರಿಸ್ಬೇಕು. ನಮಗೆ ಸೆಂಟ್ರಿಂದ ಭಾಳ ತೊಂದರೆ ಆಗ್ತಾಯಿದೆ, ಅನುದಾನಗಳು ಬರ್ತಾ ಇಲ್ಲ. ಅದನ್ನು ನಾವು ಹೇಗೆ ಅನುದಾನ ತಂದು ನಮಗೆ ಇಪ್ಪತ್ತೈದು ಯಾವ ಬಿ ಜೆ ಪಿ ಸಂಸದರಿದ್ದರು, ಎಲ್ಲರೂ ನಿಷ್ಕ್ರಿಯವಾಗಿ ಇದ್ಬಿಟ್ರು, ಯಾರೂ ನಮಗೆ ಅನುದಾನ ತರಕ್ಕೆ ಯಾರೂ ಹೆಲ್ಪ್ ಮಾಡಿಲ್ಲ. ಆ ಒಂದು ದೃಷ್ಟಿಯಿಂದ ನಾವು ಸೆಂಟರ್ ಮತ್ತು ಸ್ಟೇಟಿಗೆ ಒಂದು ಬ್ರಿಡ್ಜ್ ಆಗಿ ಫಂಡ್ಸ್ ನಮ್ಗೆ ಏನು ಬರಬೇಕು ಕರ್ನಾಟಕ ಗೌರ್ಮೆಂಟ್ಗೆ ಅವನ್ನೆಲ್ಲ ನಾವು ತಂದು ನಮಗೆ ಯುವಕರಿಗೆ ಕೆಲಸ ಮಾ ಇದು ಕೊಡಿಸೋದ್ರಿಂದ ಹಿಡಿದು ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದ್ರಿಂದ ಹಿಡಿದು ನಾವು ಹೊಸ ಹೊಸ ಪ್ರಾಜೆಕ್ಟ್ಸ್ಗಳು, ಇಂಡಸ್ಟ್ರೀಸ್ಗಳು ಮತ್ತು ಟೆಕ್ನಿಕಲ್ ಯೂನಿಟ್ಸ್ಗಳನ್ನ ತರೋದ್ರಿಂದ ಹಿಡಿದು ಇವುದೆಲ್ಲ ನಾವು ಸೆಂಟ್ರಲ್ ಗೌರ್ಮೆಂಟಿಂದ ಭಾಳಷ್ಟು ಒಂದು ಫಾರಿನ್ ಕಂಪನೀಸ್ಗಳಾಗಿರ್ಬೋದು ಅಥವಾ ನಾರ್ತ್ ಇಂಡಿಯಾದಿಂದ ಎಷ್ಟೋ ಕಂಪನಿಗಳು ಸೌತ್ ಇಂಡಿಯಾಗೆ ಬಂದು ಕರ್ನಾಟಕದಲ್ಲಿ ನೆಲೆಸೋಕ್ಕೆ ಇದಿರುತ್ತೆ. ಬಟ್ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಅವ್ರಿಗೆ ಒಂದು ಕಂಡ್ಯೂಸಿವ್ ಎನ್ವೈರ್ಮೆಂಟ್ ಮಾಡಿಕೊಡ್ಬೇಕು. ಇವನ್ನ ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ಯುವಕರಿಗೆ ಏನು ಜಾಬ್ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ಏನಿದೆ ಅವನ್ನೆಲ್ಲ ನಾವು ನಿವಾರಣೆ ಈಸಿಯಾಗಿ ಮಾಡ್ಬೋದು. ಇಷ್ಟಲ್ಲದೆ ನಮ್ಮದು ಎಜುಕೇಷನ್ ಸಿಸ್ಟಮ್ನ ನಾವು ಇಂಪ್ರೂವ್ಮೆಂಟ್ ಮಾಡಬೇಕು. ಈಗೇನು ಹೊಸ ಎಜುಕೇಷನ್ ಸಿಸ್ಟಮ್ ಬಂದಿದೆ ಅದು ಭಾಳಷ್ಟು ಒಂದು ಚರ್ಚೆಗೆ ಕಾರಣವಾಗಿದೆ. ನಮ್ಮ ಹಳೆ ಸಿಸ್ಟಮ್ ಏನಿತ್ತು ನಾವೆಲ್ಲ ಬೆಳಿಬೇಕಾದ್ರೆ ಆ ಸಿಸ್ಟಮ್ ಈಗಿಲ್ಲ. ಅದು ಒಳ್ಳೇದ ಇದು ಒಳ್ಳೇದ ಇನ್ನೂ ಡಿಬೇಟ್ ಆಗ್ತಾ ಇದೆ. ಸೊ ನಮಗೆ ಈಗ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಅವರು ಒಂದು ತಜ್ಞರು ಮತ್ತು ವಿವಿಧ ಎಜುಕೇಷನ್ ಏನು ಧುರೀಣರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ಸಮಾಲೋಚನೆ ಮಾಡಿ ಒಂದು ಕಾಂಪ್ರಹೆನ್ಸಿವ್ ಪ್ಲ್ಯಾನ್ ಮಾಡಿ ಅದೇನು ಯಾವ್ದಾದ್ರು ಮಾಡಿಫಿಕೇಷನ್ ಮಾಡಬೇಕಾ ಅವನ್ನೆಲ್ಲ ನೋಡಿ ಮಾಡಿದ್ರೆ ನಮ್ಮ ಒಂದು ಎಜುಕೇಷನ್ ಸಿಸ್ಟಮ್ಮು ಯೂತ್ಸ್ಗಳಿಗೆ ಭಾಳ ಇಫೆಕ್ಟಿವ್ ಆಗಿ ಅವ್ರಿಗೆ ಕಡಿಮೆ ದರದಲ್ಲಿ ಉತ್ತಮ ಕ್ವಾಲಿಟಿ ಎಜುಕೇಷನ್ ಪ್ರೊವೈಡ್ ಆಗಿ ಅವರು ಒಂದು ಒಳ್ಳೆ ಸಿಟಿಸನ್ ಮತ್ತು ನಮ್ಮ ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಟ್ ಮಾಡೋ ಒಂದು ಒಳ್ಳೆ ಸಿಟಿಸನ್ ಆಗಿ ಮಾರ್ಪಡ್ತಾರೆ. ಅದ್ರ ನಿಟ್ಟಿನಲ್ಲಿ ನಾವು ಏನೇನು ಕೆಲಸ ಮಾಡಬೇಕು ಅವನ್ನೆಲ್ಲ ನಾವು ಮಾಡ್ತಾ ಹೋಗ್ಬೇಕಾಗುತ್ತೆ.
ಸೂಪರ್ ಸರ್. ಇವಾಗ ಹಾಸನ್, ಮಂಡ್ಯ, ಚಾಮರಾಜನಗರ, ಕೊಡಗು ಅಂತ ಹೇಳಿದಾಗ ಎಜುಕೇಷನ್ ಹಾಟ್ಸ್ಪಾಟ್ ಸೆಂಟ್ರ್ ಅಂತ ಹೇಳಿದ್ರೆ ಮೈಸೂರು. ಮೈಸೂರಿಗೆ ಹೈಯರ್ ಎಜುಕೇಷನ್ಗೆ ಬರ್ತಾರೆ. ನಿಮ್ಮ ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಈ ಭಾಗದ ಜನತೆ ನೀವು ಹೇಳಿದ್ರಿ ಆರೋಗ್ಯ ಸಂಬಂಧಿಸಿದಂಥ ಕಾಯಿಲೆಗಳಿಗೆ ಫೋಕಸ್ ಮಾಡಬೇಕು ಮತ್ತು ಅವೇರ್ನೆಸ್ ಮೂಡಿಸ್ಬೇಕು ಅಂತ. ಜೊತೆ ಜೊತೆಗೆ ಏನಾದರೂ ಮಹಿಳಾ ಸಬಲೀಕರಣದ ಬಗ್ಗೆ ಏನಾದರೂ ವಿಷನ್ ಇಟ್ಕೊಂಡಿದ್ದೀರಾ?
ಅಯ್ಯೋ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಭಾಳಷ್ಟು ಆದ್ಯತೆ ಕೊಟ್ಟಿದೆ. ಅರವತ್ತೈದು ಸಾವಿರ ಕೋಟಿ ಈ ಬಜೆಟಲ್ಲಿ ಏನು ನಮ್ಮ ಮೊನ್ನೆ ಮಂಡನೆ ಆಯಿತು, ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಬಜೆಟ್, ಅದರಲ್ಲಿ ಅರವತ್ತೈದು ಸಾವಿರ ಕೋಟಿ ಮಹಿಳೆಯರಿಗೆ ಸೀಮಿತವಾಗಿದೆ. ಭಾಳಷ್ಟು ಅದ್ಭುತವಾದ ಕಾರ್ಯಕ್ರಮಗಳು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಆ ಸಬಲೀಕರಣಕ್ಕೆ ಅವ್ರಿಗೆ ಸೆಲ್ಫ್ ಇದು ಅದು ಕೆಫೇಸ್ಗಳು ಓಪನ್ ಮಾಡೋದ್ರಿಂದ ಹಿಡಿದು ಸೆಲ್ಫ್ ಹೆಲ್ಪ್ ಗ್ರೂಪ್ ಮತ್ತು ಅವರಿಗೆ ಹಾಸ್ಟೆಲ್ಸು ಮತ್ತು ಎಜುಕೇಷನ್ ಇದರಲ್ಲಿ ಮತ್ತು ಗೃಹ ಲಕ್ಷ್ಮಿ, ಗೃಹ ಜ್ಯೋತಿ, ಹೀಗೆ ಸಾಕಷ್ಟು ಗ್ಯಾರಂಟಿ ಯೋಜನೆಗಳಿಂದ ಹಿಡಿದು ಮತ್ತು ಎಲ್ಲ ಥರದ ಎಲ್ಲ ಒಂದು ವಿವಿಧ ಏನು ಫೀಲ್ಡ್ಗಳಲ್ಲಿ ಎಲ್ಲದರಲ್ಲೂ ವಿಮೆನಿಗೆ ಆದ್ಯತೆ ಕೊಡುವಂಥ ಮತ್ತು ಅವರಿಗೆ ಸಪೋರ್ಟ್ ಮಾಡುವಂಥ ಬಹಳಷ್ಟು ಕಾರ್ಯಕ್ರಮಗಳು ಈ ಬಜೆಟಲ್ಲಿ ಮಂಡನೆ ಆಗಿದೆ. ಅದನ್ನು ನಾವು ಬರೀ ಅನುಷ್ಠಾನಗೊಳಿಸಿ ಜನಗಳ ಹತ್ರ ತಲುಪಿಸಿದ್ರೆ ಸಾಕು, ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ. ಇದು ಬೋತ್ ಅರ್ಬನ್ ಮತ್ತು ಗ್ರಾಮೀಣ ಪ್ರದೇಶದ ಜನಗಳು ಇಬ್ರಿಗೂ ಇದು ಬಹಳಷ್ಟು ಸಹಾಯಕಾರಿಯಾಗತ್ತೆ. ಅದಲ್ಲದೆ ಸೆಂಟ್ರಲ್ ಗೌರ್ಮೆಂಟಿಂದ ಏನೇನು ಸ್ಕೀಮ್ಗಳಿದೆ ಅದು ನಾವು ಜನಗಳ ಬಳಿಗೆ ತಲುಪ್ಸೋಕ್ಕೆ ಒಬ್ಬ ಸಂಸದರು ಪ್ರಯತ್ನ ಪಡಬೇಕು. ಅದು ಇದುವರೆಗೂ ಯಶಸ್ವಿಯಾಗಿ ಆಗಿಲ್ಲ. ಸೊ ಆ ದೃಷ್ಟಿಯಿಂದ ಅದನ್ನು ನಾವು ಸಹಿತ ಭಾಳಷ್ಟು ವರ್ಕ್ ಮಾಡಬೇಕಾಗತ್ತೆ. ನಾವು ಅದೇ ಹೇಳ್ತಾ ಇದ್ದೆ, ಯಾರೇ ಸಂಸದರಾಗಿರ್ಬೋದು ನೆಕ್ಸ್ಟ್ ಬರೋರು ಭಾಳಷ್ಟು ಕೆಲಸಗಳಿದ್ದಾವೆ. ಯಾಕೆಂದರೆ ಹತ್ತು ವರ್ಷದಲ್ಲಿ ಏನೂ ಕೆಲಸಗಳಾಗಿಲ್ಲ. ಆ ದೃಷ್ಟಿಯಿಂದ ಭಾಳಷ್ಟು ಕೆಲಸಗಳು ಮಾಡಬೇಕಾಗಿದೆ, ಹಗಲು ರಾತ್ರಿ ದುಡಿಬೇಕಾಗಿದೆ.
ಈಗ ಈ ಫೀಲ್ಡಲ್ಲಿ ನೀವಿದ್ದೀರಲ್ಲ, ವೈದ್ಯಕೀಯ ಕ್ಷೇತ್ರದಲ್ಲಿ, ಇದು ಒಂಥರ ಸೇಫ್ ಝೋನಲ್ಲಿ ಇದ್ದೀನಿ, ರಾಜಕೀಯ ಕ್ಷೇತ್ರಕ್ಕೆ ರಿಸ್ಕಿ ಜಾಬಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಯಾಕೆ ಅಂತ ಹೇಳಿದ್ರೆ ಈ ಅಖಾಡದಲ್ಲಿ ಘಟಾನುಘಟಿಗಳಿದ್ದಾರೆ.
ಕರೆಕ್ಟ್. ನನಗೇನು ಅನ್ಸ್ ಹಂಗೇನು ಅನ್ನಿಸ್ತಾ ಇಲ್ಲ. ಎಲ್ಲ ಮನುಷ್ಯರೇ ತಾನೇ. ಈಗ ರಾಜಕಾರಣಿಗಳಂದರೆ ಅವ್ರು ಏನಾದ್ರು ಬೇರೆ ಇದು ಬೇರೆ ಪ್ಲ್ಯಾನೆಟಿಂದ ಬಂದಿದ್ದಾರಾ ಅಥವಾ ಏನು ಆ ಥರ ಏನಿಲ್ವಲ್ಲ. ನಾವೆಲ್ಲ ಪಾಲಿಟಿಷಿಯನ್ಸ್ನ ಅದು ಹೆಂಗೆ ಬಿಂಬಿಸ್ಬಿಟ್ಟಿದ್ದಾರೆ ಅಂದರೆ, ಪಾಲಿಟಿಷಿಯನ್ಸ್ ಅಂದರೆ ಅವ್ರು ಕೆಟ್ಟವರು, ಅವರು ದುಡ್ಡು ಮಾಡೋಕ್ಕೆ ಬರುತ್ತಾರೆ, ಇದೇ ಥರದ ಒಂದು ಒಂದು ಭಾವನೆ ಜನಗಳಲ್ಲಿ ತುಂಬಿದ್ದಾರೆ. ಅದರಲ್ಲಿ ಕೆಲವು ಮೀಡಿಯಾಗಳು ಅದನ್ನು ಬಯಾಸಾಗಿ ಅದನ್ನು ಪ್ರೊಜೆಕ್ಟ್ ಮಾಡೋದು ಸಹಿತ ಕಾರಣ ಇರ್ಬೋದು, ಅಥವಾ ಕೆಲವು ರಾಜಕಾರಣಿಗಳು ಹಾಗೆ ಕೆಲಸ ಮಾಡಿರೋ ಕಾರಣವೂ ಇರ್ಬೋದು. ಇವೆಲ್ಲ ಕಾರಣಗಳಿಂದ ನಮ್ಮ ಪಾಲಿಟಿಷಿಯನ್ಸ್ ಅಂದರೆ ಏನೋ ಒಂದು ಅಯ್ಯೋ ಇದು ಭಾಳ ಡೇಂಜರಸ್ಸು, ಅವು ಜ ಅವ್ರು ಕೆಳ ಕೆಟ್ಟವರು ಹೀಗೆ ಬಿಂಬಿಸಿದ್ದಾರೆ. ಈಗ ನೀವೇ ನೋಡ್ತಾ ಇರೋಗೆ ಸಿದ್ದರಾಮಯ್ಯ ಸರ್ಕಾರ ಯಾಕೆ ಜನ ಪದೇ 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 ಸಿದ್ದರಾಮಯ್ಯನವರೇ ಬೇಕು ಅಂತ ಕರೀತಾ ಇರೋದು, ಯಾಕೆ ಪದೇ ಪದೇ ಕಾಂಗ್ರೆಸ್ ಸರ್ಕಾರನೇ ಬರಬೇಕು ಅಂತ? ಯಾಕೆಂದರೆ ಇದು ಜನಪರ ಕಾರ್ಯಕ್ರಮಗಳು ಮಾಡೋಕ್ಕೆ ನಿಮಗೆ ಒಳ್ಳೆ ಮನಸ್ಸು, ನಿಮ್ಮ ಗುರಿ ಒಳ್ಳೇದಿದ್ದರೆ ನೀವು ಯಾವ ಫೀಲ್ಡರಾಗಲಿ ನೀವು ಧೈರ್ಯವಾಗಿ ನುಗ್ಬೋದು. ಈಗ ನಾನು ಬರ್ತಾ ಇರೋದು ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋಣ ನಮ್ಮ ಸಮಾಜಕ್ಕೆ, ಮೈಸೂರು ಕೊಡಗು ಜನಗಳಿಗೆ ಒಂದು ಒಳ್ಳೆ ಕೆಲಸ ಮಾಡಿ ಅವ್ರು ನಮ್ಮ ನಮ್ಮ ನಮಗೊಂದು ಆಶೀರ್ವಾದ ಮಾಡಿ ಅವರು ಒಂದು ಒಂದು ಮಾರ್ಗದರ್ಶನದಲ್ಲಿ, ಹಿರಿಯರ ಮಾರ್ಗದರ್ಶನದಲ್ಲಿ ಇವ್ರಿಗೇನಾದ್ರು ಒಂದು ಒಳ್ಳೇದು ಮಾಡೋದೇ ನಂದು ಒಂದು ಮೇಯ್ನ್ ಧ್ಯೇಯ. ಅದು ಆರೋಗ್ಯ ಇದು ಫೀಲ್ಡ್ ಇರ್ಬೋದು, ಹೆಲ್ತ್ ಫೀಲ್ಡ್ ಇರ್ಬೋದು, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, youth empowerment, women empowerment, environment, ಹೀಗೆ ಸಾಕಷ್ಟು ಒಂದು ಕ್ಷೇತ್ರಗಳಲ್ಲಿ ನಾವು ನಮ್ಮದೇ ಆದ ಒಂದು ಎಕ್ಸ್ಪರ್ಟ್ಸ್ಗಳ ಜೊತೆ ಕೂಡಿ ಒಂದು ಪ್ಲ್ಯಾನ್ ಹಾಕೊಂಡು ಒಂದು ಇಂಪ್ಲಿಮೆಂಟ್ ಮಾಡಿದ್ರೆ ಭಾಳಷ್ಟು ಸುಧಾರಣೆ ಆಗುತ್ತೆ ಸಮಾಜದಲ್ಲಿ.
ಈಕ್ವಾಲಿಟಿ ಡೆವಲಪ್ ಆಗಿದೆ. ಸೋಷಿಯಲ್ ಈಕ್ವಾಲಿಟಿ ಏನಿದೆ ನಮ್ಮ ಸಮಾಜದಲ್ಲಿ ಈಗಿಲ್ಲ, ಅದನ್ನು ನಾವು ತರಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಭಾಳ ಪ್ರಯತ್ನ ಪಡ್ತಾ ಇದೆ ಪೋಸ್ಟ್ ಇಂಡಿಪೆಂಡೆನ್ಸ್. ಅದರಲ್ಲಿ ನಂದು ಒಂದು ಸಣ್ಣ ಅಳಿಲ್ ಸೇವೆ ಮಾಡೋಣ ಅನ್ನೋ ಒಂದೇ ಒಂದು ಉದ್ದೇಶ. ಸೊ ನೋಡೋಣ ಏನಾಗುತ್ತೆ ಅಂತ.
ನೀವು ಅನ್ಕೊಂಡಂಗೆ ಆಗಲಿ ಸರ್. ಮತ್ತೆ ಇವಾಗ ಆರೋಗ್ಯಕ್ಕೆ ವಿಷಯಕ್ಕೆ ಬರೋಣ. ಇವಾಗ ಆವ್ರೇಜ್ ತಗೊಂಡ್ರೆ ಗ್ರಾಮೀಣ ಪ್ರದೇಶ ಮತ್ತು ಈಗ ನಗರ ಪ್ರದೇಶದಲ್ಲಿ ತಗೊಂಡ್ರೆ ಆರೋಗ್ಯದ ಬಗ್ಗೆ ತುಂಬ ಕನ್ಸರ್ನ್ ಆಗಿರ್ಬೋದು, ಕಾಳಜಿ ಆಗಿರ್ಬೋದು, ಯಾವ ಭಾಗದ ಜನತೆಯಲ್ಲಿದೆ, ಅದ್ರ ಜೊತೆಗೆ ಯಾರು ತುಂಬ ಸಫರಿಂಗ್ ಆಗ್ತಾ ಇದ್ದಾರೆ, ಯಾರಿಗೆ ತುಂಬ ಅವೇರ್ನೆಸ್ ತುಂಬ ಕಡಿಮೆ ಇದೆ. ಇವಾಗ ನಾವೆಲ್ಲ ಯೂಶ್ವಲಿ ಹೇಳೋದು ಯಾವ ರೀತಿ ಅಂತ ಹೇಳಿದರೆ, ಗ್ರಾಮೀಣ ಭಾಗದಲ್ಲಿ ತುಂಬ ಚೆನ್ನಾಗಿ ಜೀವನ ಮಾಡ್ತಾರಪ್ಪ, ಯಾಕೆಂದರೆ ಕೆಮಿಕಲ್ ಜಾಸ್ತಿ ಫುಡ್ ಯೂಸ್ ಮಾಡಲ್ಲ, ಅದ್ರ ಜೊತೆಗೆ ವೆಹಿಕಲ್ ಜಾಸ್ತಿ ಅಲ್ಲಿ ಓಡಾಡಲ್ಲ, ಹಾಗಾಗಿ ತುಂಬ ಲೈ ಅದು ಡ್ಯೂರೇಷನ್, ಲೈಫ್ ಲಾಂಗ್ ಡ್ಯೂರೇಷನ್ ತೊಗೊಂಡ್ರೆ ಅಲ್ಲಿ ಆ ಭಾಗದ ಜನತೆ ತುಂಬ ದೀರ್ಘಾಯುಷ್ಯವಾಗಿ ಬದುಕ್ತಾರೆ ಅಂತ. ನಿಮ್ಮ ಸರ್ವೆ ಪ್ರಕಾರ, ನಿಮ್ಮ ಸಮೀಕ್ಷೆ ಪ್ರಕಾರ ಯಾವುದು ಸತ್ಯ ಸರ್?
ಭಾಳ ಒಳ್ಳೆ ಕ್ವಶನ್. ನಾನು ಆ್ಯಕ್ಚುಲಿ ಅದೇ ಒಂದು ಮನೋಭಾವದಲ್ಲಿದ್ದೆ. ನಾನು ಅಮೆರಿಕದಿಂದ ಬಂದಾಗ ನಾನೇನು ತಿಳ್ಕೊಂಡಿದ್ದೆ, ಹಳ್ಳಿಗಳಲ್ಲಿ ಜನ ಒಂಥರ ಈ ಪೊಲ್ಯೂಷನ್ ಇಲ್ಲದೆ ಮತ್ತು ಒಳ್ಳೆ ಫುಡ್, ಪೌಷ್ಟಿಕ ಆಹಾರ ಆಹಾರ ಸೇವನೆ ಮಾಡ್ತಾರೆ, ಯಾಕೆಂದರೆ ಅವ್ರಿಗೇನು ಅಡಲ್ಟ್ರೇಷನ್ ಇರಲ್ಲ, ಕೆಮಿಕಲ್ಸ್ ಇರಲ್ಲ, ಇದರಿಂದ ಸೊ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ಅದು ಸತ್ಯಕ್ಕೆ ದೂರವಾಗಿದ್ದು, ರೂರಲ್ಲಲ್ಲಿ ಜನ ಆ್ಯಾವ್ರೇಜ್ ಲೈಫ್ ಸ್ಪ್ಯಾನು ಅರವತ್ತೊಂದರಿಂದ ಅರವತ್ತೆರಡು ವರ್ಷ, ವೇರಸ್ ಇನ್ the city ನಿಮಗೆ ಎಪ್ಪತ್ತರಿಂದ ಎಪ್ಪತ್ತೆರಡು ವರ್ಷ.
ಓ,
ಸೊ it's a ಉಲ್ಟಾ ಕೇಸ್ ಆಗೋಗಿದೆ. ಸೊ ಹೌದು, ಅದು ಯಾಕೆ ಅಂದರೆ ನಿಮಗೆ ಬ ಈಗೇನು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಹೇಳ್ತೀವಿ, ಶುಗರ್, ಬಿ ಪಿ, ಕೊಲೆಸ್ಟ್ರಾಲ್ ಮತ್ತು ಟೊಬ್ಯಾಕೊ ಮತ್ತು ಸ್ಮೋಕಿಂಗ್, ಇವೇನೊಂದು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಇದಿದೆ, ಅವೆಲ್ಲ ತುಂಬ ಹೆಚ್ಚಿನ ಮಟ್ಟದಲ್ಲಿ ಈಗ ಜನರಲ್ಲಿ ಕಾಣ್ಬರ್ತಾ ಇದೆ.
ಹೌದಾ ಸರ್?
ನೀವೇ ನೋಡ್ತಾ ಇರೋಗೆ ತುಂಬ ಯಂಗ್ಸ್ಟರ್ಸ್ಗಳು ಜೀವ ಕಳ್ಕೊಳ್ತಾ ಇದ್ದಾರೆ. ಸೊ ಅದು ಅದೆಲ್ಲ ಏನು ಕಾರಣ ಅಂದರೆ life style. One of the reason is life style. Next is stress and tension. ಅಷ್ಟಲ್ಲದೆ ಮೂರನೇದು, ನೀವು ಸೂಕ್ತ ಸಮಯದಲ್ಲಿ ನೀವು ಆ್ಯನ್ಯುವಲ್ ಹೆಲ್ತ್ ಚೆಕಪ್ಪು ಅಥವಾ ನಿಮ್ಗೆ ಯಾರು ಶುಗರ್ ಇದ್ದರೆ ಅದನ್ನು ಪೀರಿಯಾಡಿಕಲಿ ಚೆಕ್ ಮಾಡಿಸೋದು, ಬಂದು ಫಾಲೋಅಪ್ ಮಾಡೋದು, ಇವೆಲ್ಲ ನಮಗೆ ಸರಿಯಾದ ಒಂದು ರೀತಿಯಲ್ಲಿ ಆಗ್ತಾಯಿಲ್ಲ. ಅದು ಸಿಟಿಲೂ ಇದೆ, ಗ್ರಾಮೀಣ ಪ್ರದೇಶದಲ್ಲೂ ಇದೆ. ಬಟ್ ಗ್ರಾಮೀಣ ಪ್ರದೇಶದ ಜನಗಳಿಗೆ ನೀವು ಅವ್ರದ್ದೆಲ್ಲ ಕೆಲಸ ಬಿಟ್ಟು, ಈಗ ಅವರು ರೈತರಿರ್ತಾರೆ ಅಥವಾ ಬೇರೆ ಅವ್ರದ್ದು ಪಾಪ ಅವ್ರ ಕೆಲಸಗಳೆಲ್ಲ ಬಿಟ್ಟು ದುಡ್ಡು ಖರ್ಚು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಸಿಟಿಗೆ ಬಂದು ಫಾಲೋಅಪ್ ಮಾಡೋ ಒಂದು ಪೇಷನ್ಸ್ ಇರಲ್ಲ. ಆ ದೃಷ್ಟಿಯಿಂದ ಫಾಲೋಅಪ್ ಕಡಿಮೆ ಆಗುತ್ತೆ. ಅದರಿಂದ ಪರಿಣಾಮವಾಗಿ ಅವರಲ್ಲಿ ಕಾಯಿಲೆಗಳು ಜಾಸ್ತಿ ಮತ್ತು ಅದ್ರ ಪರಿಣಾಮಗಳು ಜಾಸ್ತಿ. ಆ ದೃಷ್ಟಿಯಿಂದ ನಾವು ಅದಕ್ಕೆ ನಾನು ಏನು ಹೇಳಿದ್ದಂದರೆ, ನಾವು ಈ ಏನು ಹೆಲ್ತ್ ಕೇರ್ ಇದೆ ಅದು ನಾವು ಜಿ ಗ್ರಾಮೀಣ ಜನಗಳ ಮನೆ ಬಾಗಿಲಿಗೆ ನಾವು ತಗೊಂಡು ಹೋಗಬೇಕು. ನಾವು ಇಲ್ಲಿ ಒಂದು ಹಾಸ್ಪಿಟ್ಲ್ ಓಪನ್ ಮಾಡಿ ಸಿಟೀಲಿ ನೀವು ಬನ್ನಿ ಅಂತ ನಾವು ಹೇಳೋದ್ಕಿಂತ ನಾವು ಅಲ್ಲೇ ಒಂದು ಅದೇನು P H C primary health care centres, community health care centres, ಇವನ್ನೆಲ್ಲ ನಾವು ಸ್ಟ್ರೆಂಥನಿಂಗ್ ಮಾಡಿ ಅಲ್ಲಿ ಸ್ಕ್ರೀನಿಂಗ್ ಇರ್ಬೋದು, ಕ್ಯಾನ್ಸರ್ ಸ್ಕ್ರೀನಿಂಗ್ ಇರ್ಬೋದು, ಅಥವಾ ಬಿ ಪಿ, ಶುಗರ್ ಮತ್ತು ಕೊಲೆಸ್ಟ್ರಾಲ್ಗೆ ಫಾಲೋಅಪ್ ಇರ್ಬೋದು, ಇವನ್ನೆಲ್ಲ ನಾವು ಸ್ಟ್ರಿಕ್ಟಾಗಿ ಮಾಡಿದ್ರೆ ನಾವು ತುಂಬ ಯಶಸ್ವಿಯಾಗಿ ನಾವು ಪ ಒಂದು ರಿಸಲ್ಟ್ಸ್ನ ತೋರಿಸ್ಬೋದು. ನಿಮಗೆ ಆಶಾ ಕಾರ್ಯಕರ್ತರಿದ್ದಾರೆ. ಆಶಾ ಕಾರ್ಯಕರ್ತರು ಅವರ ಹೆಲ್ಪ್ ತಗೊಂಡು ನಾವು ಇಫೆಕ್ಟಿವ್ ಆಗಿ ಹೆಲ್ತ್ ಕೇರ್ ಡೆಲಿವರಿ ಮಾಡಬೇಕಾಗಿತ್ತು. ಬಟ್ ಅದು ಆಗ್ತಾಯಿಲ್ಲ. ಯಾಕೆಂದರೆ ಅವ್ರಿಗೆ ಒಳ್ಳೆ ಸವಲತ್ತು ಸವಲತ್ತುಗಳು ಕೊಟ್ಟಿಲ್ಲ ಗೌರ್ಮೆಂಟ್. ಅವ್ರಿಗೆ ಐದು ಸಾವಿರ ಸಂಬಳ ಕೊಡ್ತಾರೆ. ಐದು ಸಾವಿರ ಯಾವ ಒಂದು ಥರ ನೋಡಿದ್ರೂ ಸಹಿತ ಅದು ಸಾಕಾಗಲ್ಲ. ನಿಮಗೆ ಗೊತ್ತಿರೋ ಹಾಗೆ ಈಗಿನ ಒಂದು ಒಂದು ಲೈಫ್ ಸ್ಟೈಲ್ಗೆ ಅದು ಸಾಕಾಗೋದಿಲ್ಲ.
ಹೌದು, ಲೈಫ್ ಸ್ಟೈಲ್ಗೆ.
ಸೊ ಆ ದೃಷ್ಟಿಯಿಂದ ನಾವು ಒಂದು ಈಗ ಒಬ್ಬ ಒಂದು ಸಾವಿರ ಜನಕ್ಕೆ ಒಬ್ಬರು ಆಶಾ ಕಾರ್ಯಕರ್ತರಿರ್ತಾರೆ. ಹೇಗೆ ನೀವು ಏನೋ ಒಂದು ವೆಹಿಕಲ್ ಕೊಡದೆ ಅಥವಾ ಯಾವುದೇ ಥರದ ಸವಲತ್ತು ಕೊಡದೆ ಅವ್ರು ಹೇಗೆ ಸಾವಿರ ಜನ ತಲುಪಕ್ಕಾಗತ್ತೆ? ಅದ್ರ ಬದಲು ನೀವು ಜಾಸ್ತಿ ಜನ ಆಶಾ ಕಾರ್ಯಕರ್ತನ ಮಾಡಿ, ನೀವು ಅವ್ರಿಗೆ ಸಂಬಳ ಚೆನ್ನಾಗಿ ಕೊಡಿ, ಅವ್ರಿಗೆ ಸವಲತ್ತುಗಳು ಕೊಡಿ, ಬೇರೆ ಥರ ಎಕ್ವಿಪ್ಮೆಂಟ್ಸು, ಟೆಕ್ನಾಲಜಿ, ಸೈನ್ಸ್, ಈಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಟೆಲಿಮೆಡಿಸಿನ್ ಯೂಸ್ ಮಾಡ್ಕೊಬೋದು. ಹೀಗೆ ಸಾಕಷ್ಟು ಥರ ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮತ್ತು ಹೆಲ್ತ್ ಕೇರ್ನ ನೀವು ಫಾಲೋಅಪ್ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ, ನೀವು ಪಿ ಎಚ್ ಸಿನ ಕಮ್ಯುನಿಟಿ ಹೆಲ್ತ್ ಸೆಂಟರ್ಸ್ನ ನೀವು ಸ್ಟ್ರೆಂಥನಿಂಗ್ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ಗಳು ಅಲ್ಲೇ ಸಾಲ್ವ್ ಮಾಡ್ಬೋದು. Prevention is always better than cure. So ನಾವು ಫಸ್ಟು ಪ್ರಿವೆನ್ಷನಲ್ಲಿ ನಾವು ಇಫೆಕ್ಟಿವ್ ಆಗಿ ಪರಿಣಾಮಕಾರಿಯ ಕೆಲಸ ಮಾಡದೇ ಇದ್ದರೆ ನೀವು ಕ್ಯೂರ್ ತನಕ ತಗೊಂಡು ಹೋಗೋಕ್ಕಾಗತ್ತೆ. ಆವಾಗ ಏನಾಗುತ್ತೆ, time will be too late. Heart attack ಆದಮೇಲೆ ನೀವು ಮೆಡಿಸಿನ್ ಕೊಡೋದು ಅದು ಒಂದು ಕಡೆ, ಬಟ್ ಹಾರ್ಟ್ ಅಟ್ಯಾಕೇ ಆಗದೇ ಇರೋ ಥರ ನೋಡ್ಕೊಳ್ಳೋದು ಇನ್ನೊಂದು ಥರ. ಸೊ ಆ ದೃಷ್ಟಿಯಿಂದ ನಾವು ಪ್ರಿವೆನ್ಷನ್ನಲ್ಲಿ ನಾವು ತುಂಬ ಎಡವಿದ್ದೀವಿ, ಇವತ್ತು ಎಡವಿದ್ದೀವಿ, ಈಗಲೂ ನಾವು ಎಚ್ಚೆತ್ಕೊಳ್ತಿಲ್ಲ. ನಾವು ಹೊಸ ಹೊಸ ಪಿ ಎಚ್ ಸಿಗಳು ಮಾಡ್ತಾಯಿದ್ದೀವಿ ಹೊರತು ಅದೊಂದು ಸ್ಟ್ರೆಂತ್ ಏನಿರೋ ಪಿ ಎಚ್ ಸಿಗಳು ಅಥವಾ ಈಗ ಕಮ್ಯುನಿಟಿ ಹೆಲ್ತ್ ಸೆಂಟರ್ಸ್ಗಳನ್ನ ನಾವು ಸ್ಟ್ರೆಂಥನಿಂಗ್ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇಲ್ಲ ಅನ್ನೋದು ಒಂದು ಭಾಳ ವಿಷಾದಕರ ವಿಷಯ. ಯಾವುದೇ ಗೌರ್ಮೆಂಟ್ ಗೌರ್ಮೆಂಟ್ ಬಿಟ್ಬಿಡಿ, ಗೌರ್ಮೆಂಟ್ ಪಾಲಿಟಿಕ್ಸ್ ಬಿಟ್ಬಿಡಿ, ಬಟ್ ಯಾವುದೇ successive governments they have failed miserably ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ನಿಮಗೆ ನಿಮಗೆ ಈ ಸ್ಪೆಷಲಿಸ್ಟ್ಗಳು ಏನಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿದ್ದಾರೆ, ಅವ್ರು ಸಾಲದು ಆ ನಂಬರ್ಸ್. ಯಾಕೆಂದರೆ ಅವ್ರಿಗೆ ನೂರಾರು ಪೇಷಂಟ್ಸ್ ಅವ್ರು ನೋಡಬೇಕಾಗತ್ತೆ. ಸೊ ನಮ್ಗೆ ಏನಿದೆ, ನಮ್ಗೆ ಈಗ ಇನ್ಫ್ರಾಸ್ಟ್ರಕ್ಚರ್ ಏನು ಟ್ರೈನಿಂಗ್ ಏನಿದೆ, ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್, ಅದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಂಬರ್ಸ್ಗಳು ಹೊರಗಡೆ ಬರಬೇಕು. ಜಾಸ್ತಿ ಜನ ಕಾರ್ಡಿಯಾಲಜಿಸ್ಟ್ ಬರಬೇಕು, ಜಾಸ್ತಿ ಜನ ನ್ಯೂರಾಲಜಿಸ್ಟ್ ಬರಬೇಕು, ಆಮೇಲೆ ಜಾಸ್ತಿ ಜನ ಸೈಕ್ಯಾಟ್ರಿಸ್ಟ್, ಎಲ್ಲ ಥರದ ಸೂಪರ್ ಸ್ಪೆಷಲಿಸ್ಟ್ಗಳು ಬರಬೇಕು. ಮತ್ತು ಅವರು ಗ್ರಾಮೀಣ ಪ್ರದೇಶದ ಹೋಗಿ ಕೆಲಸ ಮಾಡಬೇಕು ಕಂಪಲ್ಸರಿಯಾಗಿ. ಅದು ಬರೀ ಪೇಪರಲ್ಲಿದೆ. ಜನ ಹೊಸ ಗೌರ್ಮೆಂಟ್ ಬಂದಾಗ ನಾವು ಹೇಳ್ತೀವಿ ಕಂಪಲ್ಸರಿಯಾಗಿ ಸ್ಪೆಷಲಿಸ್ಟ್ಗಳು ಹೋಗಬೇಕು ಅಂತ, ಅದು ಯಾವುದೇ ಥರದ ಇದು ಪ್ರಾಕ್ಟಿಕಲಾಗಿ ನಡೀತಾ ಇಲ್ಲ. ಆಮೇಲೆ ತುಂಬ ವೇಕೆನ್ಸೀಸ್ಗಳು ಪಿ ಎಚ್ ಸಿಲಿದ್ದಾವೆ, ಡಾಕ್ಟರ್ಸ್ಗಳೇ ಇಲ್ಲ.
ಹೌದು.
ಸೊ ಇವೆಲ್ಲ ನಾನು ಹೇಳೋದು, ಇದು ಇದು ನಾನು ಹೇಳೋದು ಏನು ಮಾಡಿದ್ರು previous B J P government P H ಸಿಗಳಿಗೆ ಒಂದೊಂದು ಕೋಟಿ ಖರ್ಚು ಮಾಡಿ ಪೇಂಟು ಸುಣ್ಣ ಬಣ್ಣ ಹೊಡೆದ್ರು.
ಹ್ಮ್
ಅದ್ರ ಬದಲು ಅದೇ ಒಂದು ಕೋಟಿನ ನೀವು ಇವ್ರನ್ನ ಸ್ಟಾಫ್ನ ಮತ್ತು ಡಾಕ್ಟರ್ಸ್ನ ಹೈಯರ್ ಮಾಡಿದರೆ ಅದು ಭಾಳ ಯಶಸ್ವಿಯಾಗಿ ಪರಿಣಾಮಕಾರಿಯಾಗಿರ್ತಿತ್ತು. ಇದನ್ನೇ ನಾನು ಹೇಳಿದ್ದು, ಇವನ್ನೆಲ್ಲ ನಾವು ಚೇಂಜ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಹೇಳಿದ್ದು, ಯಾರು ಸ್ವಲ್ಪ ಇದ್ರ ಬಗ್ಗೆ ಐಡಿಯಾ ಇರೋರು, ವಿಷನ್ ಇರೋರು ಅಂಥವ್ರು ಬರಬೇಕು ರಾಜಕಾರಣಕ್ಕೆ. ಆವಾಗ ಅವರು ಒಂದು ಏನು ಎಕ್ಸ್ಪರ್ಟೀಸ್ ಇದೆ ಅದನ್ನು ನಾವು ಅಡ್ಯಾಪ್ಟ್ ಮಾಡಿ ಒಳ್ಳೊಳ್ಳೆ ಪಾಲಿಸೀಸ್ ಮಾಡಿ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದು.
ನಿಮ್ಮಂಥವ್ರು ಬರಬೇಕು ಸರ್. ಯಾಕೆಂತ ಹೇಳಿದ್ರೆ ನೀವು ನಿಜವಾಗ್ಲೂ ಕೂಡ ಜನರ ನಾಡಿ ಮಿಡಿತನ ಅರ್ಥ ಮಾಡ್ಕೊಂಡಿದ್ದೀರ. ಖುದ್ದಾಗಿ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಅವ್ರು ಯಾವ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ. ಹಾಗಾಗಿ ನಿಮ್ಮಂಥ ಜನನಾಯಕರು ಈ ಬಾರಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಬೇರಿಯಾಗಿ ಬಂದರೆ ಸಾಕಷ್ಟು ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ ಮತ್ತು ನಮ್ಮ ಸಮಾಜವೂ ಕೂಡ ಉತ್ತಮವಾಗಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಸಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ನಾವು ಆಶಿಸ್ತೀವಿ ಸರ್ ನಮ್ಮ ಚಾನಲ್ ಪರವಾಗಿ. ಧನ್ಯವಾದಗಳು.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.